ಜನರ ಮುಂದೆ ಇಡತಕ್ಕಂಥ ಪ್ರಯತ್ನ ಮೈಸೂರು ದಸರಾ ಬೇರೆ ಕೃಷ್ಣ ಅವರು ಕೂಡ ಜಿ ಟಿ ದೇವೇಗೌಡರು ಕೂಡ ನೀವು ಪರವಾಗಿ ಮಾತಾಡಿರೋ ವಿಚಾರವನ್ನು ಅವ್ರ ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ ಜೆ ಡಿ ಕೋರ್ ಕಮಿಟಿ ಅದರಲ್ಲಿ ಚೇರ್ಮನು ಈ ಬಿ ಇಂಗ್ ಎ ಸೀನಿಯರ್ ಜೆ ಡಿ ಆಫ್ ದಿ ಜೆ ಡಿ ಎಸ್ ಪಾರ್ಟಿ ಅಂಡ್ ಆಲ್ಸೋ ಈಸ್ ಒನ್ ಆಫ್ ದಿ ಮೆಂಬರ್ಸ್ ಇನ್ ದಿ ಮೂಡಾ ಕಮಿಷನ್

ಬೇಡ ಪಾದಯಾತ್ರೆ ಮಾಡೋದು ಬೇಡ ಅಂತ ಅವರ ನಿಲುವಿದೆ ಎಫ್ಐರ್ಮೆಡ್ ಸಿದ್ದರಾಮಯ್ಯ ಕೊಟ್ಬಿಡು ಅಂತ ಮೊದ್ಲು ಕೊಟ್ಬಿಡ ಕೇಳಪ್ಪ ಅವ್ರಿಗೆ ನೋಡ್ರಿ ಅವ್ರು ಮಾಡಿರೋದು ಗೌರ್ಮೆಂಟ್ ಜಮೀನು ಇದನ್ನ ತಗೊಂಡಿದ್ದಾರೆ ತಗೊಂಡು ಕೋರ್ಟ್ನಲ್ಲಿ ನಮಗಿದ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಆ ಹಗರಣವನ್ನು ನಮ್ಮ ಮಂತ್ರಿಗಳು ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು ರಾಜೀನಾಮೆ ಕೊಡಿಸಬೇಕು ಅಂದ್ರೆ ಕೊಡಬೇಕು ಅಂದ್ರೆ ಕೊಟ್ಬಿಡ್ಲಿ ಸರ್ ಸರ್ಕಾರ ಸೋಷಿಯೋ ಎಕನಾಮಿಕ್ ಸರ್ವೆ ಬಂದಿದೆ ಆ ಸರ್ವೆನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಅಂತ ಹೇಳಿ ಅದರಲ್ಲಿ ಅದು ಸಣ್ಣ ಪುಟ್ಟ ದೋಷಗಳಿಂದ ಸೆಕ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಈ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಳ ಮೀಸಲಾತಿ ಮಾಡಬಹುದು ಸೊ ತೀರ್ಪು ಬಂದ ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾವು ಇದು ನಾನು ಮಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವ್ರಿಗೆ ಹೇಳಿದ್ದೀನಿ ಅದ್ರ ಕ್ಯಾಬಿನೆಟ್ ಜೊತೆ ತಗೋಬೇಕು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ತೀರ್ಮಾನ ಮಾಡೋಣ ಆಮೇಲೆ ಹೈಕಮಾಂಡ್ ಜೊತೆಲೂ ಮಾತಾಡಬೇಕಾಗಿದೆ ಬಿಕಾಸ್ ಇದು ರಾಷ್ಟ್ರೀಯ ಇಶ್ಯೂರ ಸೊ ಅಲ್ಲಿ ಕೂಡ ಮಾತಾಡಬಹುದು ನೀರಿದ್ರು ಒಂದೇ ನೀರು ಇರಲಿಕ್ಕೂ ಒಂದೇ ಅನುಪರಿಸ್ಥಿತಿಯಲ್ಲಿ ಇದ್ಸ ಈಗಲೂ ನೀರು ನೀರಿದ್ರು ಸಹ ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದಾರೆ ಇದಕ್ಕೆ ನಿಮ್ಮ ಸರ್ಕಾರ ಶಾಶ್ವತ ಪರಿಹಾರವನ್ನು ಕಲ್ಪಿಸಿಕೊಡಕ ಈಗ ಜಲಾಶಯ ನೋಡಪ್ಪ ನೂರ ಮೂವತ್ತು ಪಿ ಎಂ ಸಿಗುತ್ತೆ ಸೊ ಸುಮಾರು ಮೂವತ್ತು ಟಿ ಎಮ್ ಸಿ ನೀರಿನಷ್ಟು ಊರು ಹಾಗಾಗಿ ಕೊನೆಯ ಬಯಲಿಗೆ ನಾವು ಕೊಡೋಕ್ಕೆ ನೀರು ಕೊಡೋಕ್ಕಾಗ್ತಾ ಇಲ್ಲ ಯಾಕಂದರೆ ಎಷ್ಟು ಅಚ್ಚುಕಟ್ಟು ಆಗಬೇಕಾಗಿತ್ತು ಅಷ್ಟು ಅದಲ್ಲ ಸರ್ ಅಲ್ಲಿ ಪೋಸ್ಟ್ಗಳು ಖಾಲಿ ಇರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇಲ್ಲ ತಾಳ ಮಧ್ಯದಲ್ಲಿ ಕೇಳ್ಬಿಟ್ರೆ ಹಂಗೆ ನೀನು ಸ್ವಲ್ಪ ತಾಳ್ಮೆ ಇಟ್ಟುಗಳೇ ಸಿ ಅದನ್ನು ಮಾಡ್ತಾ ಇದ್ದೀವಿ ಈಗ ಹತ್ತೊಂಬತ್ತನೇ ಗೇಟು ತಕ್ಷಣ ಮಾಡಲಿಲ್ಲ ನಾವು ಐದೇ ದಿನದಲ್ಲಿ ಮಾಡೋದು ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು ಗೊತ್ತಾಯ್ತ ಈಗ ಡ್ಯಾಮ್ ತುಂಬಿದೆ ಬಾಗಿನ ಸಿಡಿ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡ್ಲಿಕ್ಕೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ